ನಮಸ್ಕಾರ, ಗಂಧದ ಗುಡಿ ಸುದ್ದಿ ಪ್ರಸಾರ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಏನಪ್ಪ ಇವತ್ತಿನ ಸುದ್ದಿ ಅಂದರೆ, ಎಸ್ ಏನು ಅಂತ ಅಂದರೆ ಸೀರಿಯಲ್ ಬ ನಾಯಕಿಯರ ಬಗ್ಗೆ ನಾವು ನೋಡಿ ಅಯ್ಯೋ ಪಾಪ ಎಷ್ಟೊಂದು ಕಣ್ಣೀರು ಹಾಕ್ತಿದ್ದಾರೆ, ಎಷ್ಟೊಂದು ಕಷ್ಟಪಡ್ತಿದ್ದಾರೆ ಅಂತ ಮಾತಾಡೋ ಅಂಥ ಹೀರೋಯಿನ್ಗಳು, ಸೀರಿಯಲ್ನ ಹೀರೋಯಿನ್ಗಳು ಆಫ್ ಸ್ಕ್ರೀನಲ್ಲಿ ಹೆಂಗಿರ್ತಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಬೇಕು ಅಂತ ಬಂದಿದ್ದೀನಿ. ನೋಡೋರಂತೆ ಬನ್ನಿ. ಇಲ್ಲಿ ನೋಡಿ, ಭಾಗ್ಯ ಅವರು ಆನ್ ಸ್ಕ್ರೀನಲ್ಲಿ ಪಾಪ ಓದೋಕ್ಕಾಗ್ದೇನೆ ಇಂಟರ್ವಲ್ ಇಂಟರ್ವ್ಯೂಗೆ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ, ಮಕ್ಕಳು ಯಾವ ರೀತಿ ಅವ್ರನ್ನ ಬೆಂಡೆ ಎತ್ತುತ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನೀವೇ ನೋಡಿ. ಆದರೆ ಹೀಗೆ ಬರ್ತಿದೆ ನೋಡಿ ಆಫ್ ಸ್ಕ್ರೀನಲ್ಲಿ ಹೇಗೆ ಬರ್ತಿದೆ ಅಂತ ಅಂದರೆ ನೋಡಿ ಹೇಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಹಾಗೂ ವಿಲ್ಲನ್ ಸುಕೃತ ನಾಗ್ ಅವರು ಭಾಗ್ಯ ಅವ್ರ ಜೊತೆನಲ್ಲಿ ಕಾಟ ಕೊಡ್ತಾ ಇರೋಂತಹ ಕನ್ನಿಕಾ ಅವರು ಭಾಗ್ಯ ಅವ್ರ ಜೊತೆನಲ್ಲಿ ಅವ್ರ ಮಕ್ಕಳ ಜೊತೆನಲ್ಲಿ ಯಾವ ರೀತಿ ಟಪಾಂಗುಚಿ ಸ್ಟೆಪ್ ಹಾಕ್ತಾ ಇದ್ದಾರೆ ಅಂತ ನೋಡಿದ್ರಲ್ಲ. ಆನ್ ಸ್ಕ್ರೀನ್ಗೂ ಆಫ್ ಸ್ಕ್ರೀನ್ಗೂ ತುಂಬಾ ವ್ಯತ್ಯಾಸ ಇದೆ. ಆನ್ ಸ್ಕ್ರೀನಲ್ಲಿ ಗಳಗಳ ಅಂತ ಕಣ್ಣೀರು ಹಾಕುವ ನಾಯಕಿಯರು ಆಫ್ ಸ್ಕ್ರೀನಲ್ಲಿ ಚೆನ್ನಾಗಿ ಟಪ್ಪಂಗು ಡ್ಯಾನ್ಸ್ ಆಡ್ತಾರೆ ಕಣ್ರಿ. ನಿಮಗೆ ಈ ಸುದ್ದಿ ಇಷ್ಟ ಆಯಿತು ಅಂತ ಅಂದರೆ ಇದೇ ರೀತಿ ಇನ್ನೂ ಬೇರೆ ಬೇರೆ ಯಾವ ಯಾವ ನಾಯಕಿಯರ ಬಗ್ಗೆ ಅವರು ಆಫ್ ಸ್ಕ್ರೀನಲ್ಲಿ ಹೇಗಿರ್ತಾರೆ ಅನ್ನೋದು ತಿಳ್ಕೊಬೇಕಾ ನೀವು ಬೇಕು ಅನ್ನೋ ಹಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟಲ್ಲಿ ತಿಳಿಸಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಓಕೆನಾ? ಇಷ್ಟು ಹೇಳಿ ನಾನು ಇವತ್ತಿನ ಈ ಸುದ್ದಿ ಪ್ರಸಾರನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.